ತಾಲೂಕಿನ ಆಲ್ದೂರು ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾಗಿ ಎಬಿ ಭರತ್ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಬಳಿಕ ಅಭಿನಂದನೆ ಸಲ್ಲಿಸಿ ಮಾತನಾಡಿದ ಉಪಸಭಾಪತಿ ಎಂಕೆ ಪ್ರಾಣೇಶ್, ಪಂಚಾಯಿತಿ ಸ್ಥಾನ ಹೊತ್ತಿರುವ ನೂತನ ಉಪಾಧ್ಯಕ್ಷರ ಮೇಲೆ ಮಹತ್ತರ ಜವಾಬ್ದಾರಿ ಇದೆ. ಗ್ರಾಮಸ್ಥರ ನಿರೀಕ್ಷೆಗೂ ಮೀರಿ ಕೆಲಸ ಮಾಡಲಾಗದಿದ್ದರೂ ಜನತೆಯ ಮನಸ್ಸನ್ನ ಗೆಲ್ಲುವಂತ ನಿಟ್ಟಿನಲ್ಲಿ ಅವಧಿ ಪೂರೈಸಬೇಕು ಎಂದರು. ನೂತನ ಉಪಾಧ್ಯಕ್ಷ ಎಬಿ ಭರತ್ ಮಾತನಾಡಿ, ಅತ್ಯಧಿಕ ಮತಗಳಿಂದ ಗ್ರಾಮ ಪಂಚಾಯಿತಿ ಸದಸ್ಯನಾದ ತಮಗೆ ಸರ್ವ ಪಕ್ಷಗಳ ಒಪ್ಪಂದ ಮೇರೆಗೆ ಉಪಾಧ್ಯಕ್ಷ ಸ್ಥಾನ ಸಿಕ್ಕಿದೆ. ಮುಂದಿನ ದಿನಗಳಲ್ಲಿ ಪಂಚಾಯಿತಿ ಭ್ರಷ್ಟಮುಕ್ತ ಗ್ರಾಮ ಪಂಚಾಯಿತಿಯಾಗಿ ನಿರ್ಮಿಸಲು ಸದಾಕಾಲ ಕಾರ್ಯನಿರ್ವಹಿಸುತ್ತೇನೆ ಎಂದು ಹೇಳಿದರು.
ಪದಗ್ರಹಣ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಎಲ್ಲ ಮುಖಂಡರಿಗೆ ಧನ್ಯವಾದಗಳು ಅರ್ಪಿಸುತ್ತಿದ್ದೇನೆ. ಹಾಗೆ ಇವತ್ತೇನು ಆಗಮಿಸಿದರು ಎಲ್ಲ ಪಕ್ಷದ ರಾಜಕೀಯ ವಿವಿಧ ಘಟಕಗಳ ಅಧ್ಯಕ್ಷರುಗಳು ಹಾಗೂ ಧರ್ಮ ಸಂಘಟನೆಗಳು ಹಾಗೂ ಗ್ರಾಮ ಪಂಚಾಯತ್ ಎಲ್ಲ ಸದಸ್ಯರುಗಳು, ತಾಲೂಕ್ ಪಂಚಾಯತ್ ಸದಸ್ಯರುಗಳು, ಜಿಲ್ಲಾ ಪಂಚಾಯತ್ ಸದಸ್ಯರುಗಳು, ಕೆಳಗೂರು ಗ್ರಾಮ ಪಂಚಾಯತಿ, ಕುದೋಳಿ ಗ್ರಾಮ ಪಂಚಾಯತಿ, ಸತ್ಯಳ್ಳಿ ಗ್ರಾಮ ಪಂಚಾಯತಿ, ದೊಡ್ಡಮರಳ್ಳಿ ಗ್ರಾಮ ಪಂಚಾಯತಿ ಹಾಗೂ VSSನ ಕಾರ್ಯಕರ್ತ ಸದಸ್ಯರುಗಳು ಎಲ್ಲರಿಗೂ ಹಾಗೂ ಸಾರ್ವಜನಿಕರಿಗೂ, ಆಲ್ದೂರು ಸುತ್ತಮುತ್ತ ಎಲ್ಲ ಬಂದ ಗ್ರಾಮಸ್ಥರುಗಳಿಗೂ, ಎಲ್ಲ ನನ್ನ ಕ್ಷೇತ್ರದ ಮತದಾರರಿಗೂ ಧನ್ಯವಾದಗಳು ಅರ್ಪಿಸ್ತಿದೆ. ಎಲ್ಲ ಸದಸ್ಯರು ಸಹಕಾರ ಕೊಟ್ಟರೆ ಭ್ರಷ್ಟಾಚಾರ ಮುಕ್ತ ಗ್ರಾಮ ಪಂಚಾಯತಿ ಮಾಡಬೇಕು ಅನ್ನೋ ನನ್ನೊಂದು ಕನಸಿದೆ.
ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶ್ರೀದೇವಿ ಕುಮಾರಸ್ವಾಮಿ, ಧರ್ಮಗುರುಗಳಾದ ರಾಘವೇಂದ್ರ, ಫಾದರ್ ಸಂತೋಷ್, ಬ್ಯಾರಿ ಮಸೀದಿ ಮೌಲಾನಾ, ಮುಖಂಡರುಗಳಾದ KT Radhakrishna, Kuruvangi Venkatesh, KR Anil Kumar, Santosh Kotian, Seetharama Baranya, Navaraj, ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. ಮರ ಕಡಿಯಲು ಹೋದ ವ್ಯಕ್ತಿ ಮೇಲೆ ಬಿದ್ದ ಮರದ ರೆಂಬೆ ಕೊಂಬೆಗಳು. 80 ಅಡಿ ಎತ್ತರದ ಬೃಹತ್ ಹುಣಸೆ ಮರವನ್ನ ಕಡಿಯಲು ಮರ ಹತ್ತಿದ್ದ ವ್ಯಕ್ತಿಯೋರ್ವನ ಮೇಲೆ ತಾನು ಕಡಿದ ಮರದ ರೆಂಬೆ ಕೊಂಬೆಗಳು ಸದರಿ ವ್ಯಕ್ತಿಯ ಸೊಂಟ ಮತ್ತು ಕಾಲಿನ ಮೇಲೆ ಬಿದ್ದು ರಕ್ತಸ್ರಾವವಾಗಿ ವ್ಯಕ್ತಿ ಅಸ್ವಸ್ಥನಾಗಿರುವ ಘಟನೆ ಕಡೂರು ತಾಲೂಕಿನ ದೊಡ್ಡಪಟ್ಟಣಗೆರೆ ಗ್ರಾಮದಲ್ಲಿ ನಡೆದಿದೆ. ತೀವ್ರ ರಕ್ತಸ್ರಾವದಿಂದ ಅಸ್ವಸ್ಥನಾಗಿ ನರಳುತ್ತಿದ್ದುದನ್ನ ಗಮನಿಸಿದ ಸ್ಥಳೀಯರು ಕೂಡಲೇ ಅಗ್ನಿಶಾಮಕ ಅಧಿಕಾರಿಗಳಿಗೆ ಕರೆ ಮಾಡಿ ಮಾಹಿತಿ ತಿಳಿಸಿದಾಗ ಜಲವಾಹನದಲ್ಲಿ ಅಗ್ನಿಶಾಮಕ ಅಧಿಕಾರಿ ಮತ್ತು ಸಿಬ್ಬಂದಿಗಳು ರಕ್ಷಣಾ ಉಪಕರಣಗಳೊಂದಿಗೆ ಘಟನಾ ಸ್ಥಳಕ್ಕೆ ಧಾವಿಸಿ ವಾಹನದಲ್ಲಿದ್ದ ನಿಚ್ಚಣಿಕೆ ಮತ್ತು ಹಗ್ಗದ ಸಹಾಯದಿಂದ ಸದರಿ ವ್ಯಕ್ತಿಯನ್ನ ಸುರಕ್ಷಿತವಾಗಿ ರಕ್ಷಣೆ ಮಾಡಿ ಕೆಳಗಡೆ ಇಳಿಸಿ ಕಡೂರು ಸರ್ಕಾರಿ ಆಸ್ಪತ್ರೆಗೆ ಚಿಕಿತ್ಸೆಗೆ ರವಾನಿಸಲಾಯಿತು.
ಗಾಯಾಳು ಸೈಯದ್ 30 ವರ್ಷ, ಕಡೂರು ಮೂಲದವನು ಎಂದು ತಿಳಿದು ಬಂದಿದ್ದು, ಕಾರ್ಯಾಚರಣೆಯಲ್ಲಿ ಕಡೂರು ಅಗ್ನಿಶಾಮಕ ಅಧಿಕಾರಿ ಗಿರೀಶ್ ನೇತೃತ್ವದ ತಂಡ ಶಿವಾನಂದ, ಸತೀಶ್, ದಯಾನಂದ್, ದರ್ಶನ್ ಭಾಗಿಯಾಗಿದ್ದರು. ಇನ್ನಾದರೂ ಮರ ಕಡಿಯುವಾಗ ಎಚ್ಚರಿಕೆಯಿಂದ ಮರ ಕಡಿದು ನಿಮ್ಮ ಅಮೂಲ್ಯವಾದ ಜೀವವನ್ನ ರಕ್ಷಿಸಿಕೊಳ್ಳಿ. ರಾಜ್ಯ ಸರ್ಕಾರ ಕೈಗೊಂಡಿರುವ ಜಾತಿಗಣತಿ ಸಮೀಕ್ಷೆಯಲ್ಲಿ ಉಪ ಪಂಗಡಗಳ ಸಮಾಜದ ಬಾಂಧವರು ವೀರಶೈವ ಲಿಂಗಾಯತ ಎಂದು ನಮೂದಿಸಿ ಜನಾಂಗದ ಶಕ್ತಿಯನ್ನ ಬಲಿಷ್ಠಗೊಳಿಸಬೇಕು ಎಂದು ಶಂಕರದೇವರ ಮಠದ ಶ್ರೀ ಚಂದ್ರಶೇಖರ ಶಿವಾಚಾರ್ಯ ಸ್ವಾಮೀಜಿ ಹೇಳಿದರು. ನಗರದ ರೇಣುಕಾಚಾರ್ಯ ಸಮುದಾಯ ಭವನದಲ್ಲಿ ನಡೆದ ಸರ್ವಶರಣರ ಜಾಥಾ ಮತ್ತು ಧಾರ್ಮಿಕ ಸಭೆಯ ದಿವ್ಯ ಸಾನ್ನಿಧ್ಯ ವಹಿಸಿ ಅವರು ಮಾತನಾಡಿದರು. ಅಧಿಕಾರದ ದಾಹ ಅಥವಾ ರಾಜಕಾರಣದ ದೃಷ್ಟಿಯಿಂದ ಸಮಾಜದ ಬಾಂಧವರು ಬಲಿಯಾಗಬಾರದು. ಹೀಗಾಗಿ ಮುಂಬರುವ ಜಾತಿ ಗಣತಿಯಲ್ಲಿ ವೀರಶೈವರು ಧರ್ಮಗಳ ಕಾಲಂನಲ್ಲಿ ವೀರಶೈವ ಲಿಂಗಾಯತ ಎಂದು ಕಡ್ಡಾಯವಾಗಿ ನಮೂದಿಸುವಲ್ಲಿ ಮುಂದಾಗಬೇಕು ಎಂದು ತಿಳಿಸಿದರು.
ಕಳೆದೈ ಕತ್ತಲತೀತ.
ಮೂರ್ತಿ ಗುರುಗುಹೇಶ್ವರ ಲಿಂಗ ಶರಣಾರ್ಥಿ. ಕಾಯದೊಳು ಗುರುಲಿಂಗ ಜಂಗಮದಾಯಕ ಮನರಿಯಲ್ಕೆ ಸುಲಭೋಪಾಯದಿಂದಿರಿಟ್ಟು ಬಾಹ್ಯಸ್ಥಲಕ್ಕೆ ಕುರುಹಾಗಿ ದಾಯದೋರೆ ಸಮಸ್ತ ಭಕ್ತನಿಕಾಯವನ್ನು ಪಾವನವ ಮಾಡಿದ ರಾಯ ಪೂರ್ವಾಚಾರ್ಯ ಸಂಗನ ಬಸವ ಶರಣಾರ್ಥಿ. ವೀರಶೈವಾಚಾರ ಮಾರ್ಗ ವಿಚಾರ ದಭ್ಯಂತರದೊಳಿ ಪರಿಯೊಳೋರಣಿಸಿ ಹರಕರ್ಮ ಭಕ್ತಿ ಜ್ಞಾನ ಇರುವುದೆಂದು ಧಾರಣೆಯೊಳರಿವಂತೆ ಕರುಣಾಕರನಾಗಿ ಷಟಸ್ಥಲವನ್ನು ಉದ್ಧಾರಿಸಿದ ಗುರುಚನ್ನ ಸಂಗನ ಬಸವ ಶರಣಾರ್ಥಿ.
ಬಸವಣ್ಣನ ಸದಾಶಯಕ್ಕೆ ಪೂರಕವಾಗಿ ಸಮಾಜವನ್ನು ಕಟ್ಟುವಂಥ ಕೆಲಸ ಇವತ್ತು ನಮ್ಮಿಂದ, ನಿಮ್ಮಿಂದ, ಎಲ್ಲರಿಂದ ಆಗಬೇಕು. ಹಾಗಾಗಿ ಜನಗಣತಿ, ಜಾತಿ ಗಣತಿ ಬಂದಂತಕ್ಕಂಥ ಸಂದರ್ಭದಲ್ಲಿ ನಾನು ನಿಮ್ಮ ಸಮಾಜಕ್ಕೆ ವಿನಂತಿ ಮಾಡಿಕೊಳ್ತೀನಿ. ನಮ್ಗೆ ಯಾರಿಗೂ ಮಕ್ಕಳಿಲ್ಲ, ನಮ್ಗೆ ಯಾರು ಸಕ್ಸಸ್ಸರ್ ಇಲ್ಲ. ನನ್ನ ಮಗ IAS officer, IPS officer, ರಾಜಕಾರಣಿಗಳು, ಮುಖ್ಯಮಂತ್ರಿಗಳು ಆಗೋ ಅವಶ್ಯಕತೆ ಇಲ್ಲ. ನಾವು ಸಮಾಜಕ್ಕೆ ಒಂದು ಸಲಹೆ ಕೊಡ್ತಕ್ಕಂಥದ್ದು ಇಷ್ಟೇ.
ಸಾಮಾಜಿಕ ವ್ಯವಸ್ಥೆಯನ್ನು ಅಧಿಕಾರದ ವ್ಯವಸ್ಥೆಯಿಂದ ದೂರ ಇರ್ತಕ್ಕಂಥ ಅತ್ಯಂತ ವ್ಯವಸ್ಥಿತ ರೀತಿಯಲ್ಲಿ ನಮ್ಮ ಸಮಾಜದಲ್ಲಿ, ನಮ್ಮ ವೀರಶೈವ ಲಿಂಗಾಯತ ಸಮಾಜದಲ್ಲಿ ಪ್ರಹಾರ ಆಗ್ತಾ ಇದೆ. ಅದನ್ನು ತಿಳ್ಕೊಂಡು ನಮ್ಮ ಜಾತಿ ವ್ಯವಸ್ಥೆ ಅಥವಾ ವೃತ್ತಿ ವ್ಯವಸ್ಥೆ ಆಧಾರದ ಮೇಲೆ ಜಾತಿಯನ್ನು ಗುರುತಿಸಿಕೊಂಡೇ ಹೊರತು ನಮ್ಮ ಆಚರಣೆ ಭಿನ್ನವಾಗಿಲ್ಲ.
ಪುಷ್ಪಗಿರಿ ಮಠದ ಶ್ರೀ ಸೋಮಶೇಖರ ಶಿವಾಚಾರ್ಯ ಸ್ವಾಮೀಜಿ ಮಾತನಾಡಿ, ಸಮಾಜವು ಎಷ್ಟೇ ಒತ್ತಡ ಕೊಟ್ಟರೂ ಕೊನೆಯದಾಗಿ ನಿರ್ಧಾರ ಕೈಗೊಳ್ಳುವುದು ವಿಧಾನಸೌಧದಲ್ಲಿ ಇದೆ ಎಂದ ಅವರು, ಆ ನಿರ್ಣಯವನ್ನ ಬದಲಾಯಿಸಲು ಸಮಾಜದ ಶಾಸಕರು ಕೈಜೋಡಿಸಬೇಕು. ಪ್ರಪ್ರಥಮವಾಗಿ ಜಿಲ್ಲೆಯ ಶಾಸಕರಿಂದಲೇ ಈ ನಿರ್ಣಯಕ್ಕೆ ಮುಂದಾಗಬೇಕು ಎಂದು ಹೇಳಿದರು.
ನಮ್ಮ ರಾಜ್ಯದಲ್ಲಿರುವಂಥ ಏನು ಸಮಾಜದ ಪ್ರತಿನಿಧಿಗಳಿದ್ದಾರೆ, ಸಮಾಜದ ಇಂದ ಆಯ್ಕೆ ಆಗಿ ಹೋಗಿ ವಿಧಾನಸೌಧದಲ್ಲಿದ್ದಾರೆ, ಅವರು ಅದನ್ನ ತಿದ್ದುಪಡಿ ಮಾಡಲಿಕ್ಕೆ ಸಾಧ್ಯತೆ ಇದೆ. ಅದಕ್ಕೆ ತಮ್ಮಯ್ಯನವರು ಕೂಡ ಅದು ಕೈ ಜೋಡಿಸಬೇಕು ಅನ್ನುವಂಥದ್ದು ಒಂದು ಅಭಿಪ್ರಾಯ. ಇವತ್ತು ಈಶ್ವರ್ ಖಂಡ್ರೆ ಅವರು ಬಂದಿದ್ರು. ಈಶ್ವರ್ ಖಂಡ್ರೆ ಕೂಡ ನಾವು ಮಾತಾಡ್ತಾ ಅದನ್ನೇ ಹೇಳಿದ್ವಿ, ನೀವೇನು ಇದ್ರ ಬಗ್ಗೆ ಕ್ರಮ ತಗೊಂಡ್ರಿ ಅಂತೇಳಿ. ಇಲ್ಲ, ನಾವು ಇದ್ರ ಬಗ್ಗೆ ಸಂಪೂರ್ಣವಾಗಿ ವಿರೋಧ ಇದ್ದೇವೆ ಅನ್ನುವಂಥ ಮಾತನ್ನ ಹೇಳ್ತಾ ಇದ್ವಿ. ಬಹುಶಃ ಇಷ್ಟೆಲ್ಲ ನಾವು ಈಗಾಗಲೇ 10 ನಿಮಿಷ ಅಂತ ಹೇಳಿಬಿಟ್ಟಿದ್ದಾರೆ, ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಎಷ್ಟು ವಿಷಯಗಳು ಬಹಳ ಇದೆ ಮಾತಾಡುವಂಥದ್ದು. ಬಹುಶಃ ಇವತ್ತು ನೀವೇನು ಚಿಕ್ಕಮಗಳೂರಲ್ಲಿ ಮಾಡಿದ್ದೀರಿ, ಇದು ಒಂದು ಒಳ್ಳೆಯ ವಿಶೇಷವಾದಂಥ ಕಾರ್ಯಕ್ರಮ.
ಭಿನ್ನಾಭಿಪ್ರಾಯಗಳೆಲ್ಲ ಬಗೆಹರಿದು ಅಂತ ತಿಳ್ಕೋಬೇಕಾಗಿಲ್ಲ. ಸಾಮಾಜಿಕವಾಗಿ ನಾವು ಒಗ್ಗಟ್ಟಾಗಿದ್ದೀವಿ ಅನ್ನೋದನ್ನ ತೋರ್ಸೋಕ್ಕೋಸ್ಕರ ಸೇರಿರ್ತಕ್ಕಂಥದ್ದೇ. ಈ ನಮ್ಮಿರ್ತಕ್ಕಂಥ ಸಮಸ್ಯೆಗಳೇನಿದಾವಲ್ಲ, ಈ ಸಮಸ್ಯೆಗಳು ನಾವು ನಾಲ್ಕು ಜನ ಸ್ವಾಮಿಗಳು ಕೂತ್ಕೊಂಡು ಮಾತ್ರಕ್ಕೆ, ನಾವು ಒಂದಿಷ್ಟು ಜನ ಸಮಾಜದ ಮುಖಂಡರು ಕೂತ್ ಮಾತ್ರಕ್ಕೆ ಬಗೆಹರಿತವೆ ಅಂತ ನಮಗೆ ಅನ್ಸೋದಿಲ್ಲ. ಈ ಸಮಸ್ಯೆಗಳು ಬಗೆಹರೋದು ಯಾವತ್ತಪ್ಪ ಅಂತ ಹೇಳಿದ್ರೆ, ನಮ್ಮ ನಾಡಿನಲ್ಲಿರ್ತಕ್ಕಂಥ ಎಲ್ಲಾ ಹಿರಿಯ ಮುಖಂಡರುಗಳು ಮತ್ತು ಎಲ್ಲಾ ಹಿರಿಯ ಮಹಾಸ್ವಾಮಿಗಳು ಒಂದ್ ಕಡೆ ಸೇರ್ಕೊಂಡು ಒಂದು ನಿರ್ದಿಷ್ಟವಾದಂತ ಸಂದೇಶವನ್ನ ಒಕ್ಕೊರಲಿನಿಂದ ಕೊಟ್ಟಾಗ ಮಾತ್ರ ಈ ಸಮಸ್ಯೆಗಳು ಬಗೆಹರಿಸಲಿಕ್ಕೆ ಸಾಧ್ಯವಾಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಏನೇನು ಉಪಯೋಗ ಆಗಲ್ಲ.
ಶಾಸಕ HD ತಮ್ಮಯ್ಯ ಅವರು ಮಾತನಾಡಿ, ವೀರಶೈವ ಲಿಂಗಾಯತ ಒಗ್ಗಟ್ಟಾಗಲು ಜಿಲ್ಲೆಯಿಂದ ಅಡಿಪಾಯ ಹಾಕಿರುವುದು ಉತ್ತಮ ಬೆಳವಣಿಗೆ. ಈ ಜಾಥಾ ರಾಜ್ಯಾದ್ಯಂತ ಪಸರಿಸುವಂತಾಗಬೇಕು. ಆ ನಿರ್ಣಯವನ್ನ ಎತ್ತಿಡಿಯಲು ಸಮಾಜದ ಆಡಳಿತ ಹಾಗೂ ವಿರೋಧ ಪಕ್ಷದ ಶಾಸಕರು, ನಾಯಕರು ಸದಾಕಾಲ ಒಗ್ಗಟ್ಟಿನಿಂದ ಕೈಜೋಡಿಸಬೇಕಿದೆ ಎಂದರು.
ಇತಿಹಾಸದಲ್ಲಿ ಮೊದಲ ಬಾರಿಗೆ ಇಡೀ ರಾಜ್ಯದ ಚುನಾಯಿತ ಪ್ರತಿನಿಧಿಗಳು ಬೆಂಗಳೂರಿನಲ್ಲಿ ಒಟ್ಟಿಗೆ ಸಭೆ ಸೇರಿ ಅವತ್ತು ಬಹುಶಃ ಅದು ಸಹ ನಮ್ಮ ಅಖಿಲ ಭಾರತ ವೀರಶೈವ ಮಹಾಸಭಾದ ಅಧ್ಯಕ್ಷರಾಗಿರ್ತಕ್ಕಂಥ ಶಾಮನೂರು ಶಿವಶಂಕರಪ್ಪನವರು ಮತ್ತೆ ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂಥ ಶಂಕರ ಬಿದರಿಯವರು ಮತ್ತೆ ಮಹಾಪ್ರಧಾನ ಕಾರ್ಯದರ್ಶಿಯಾಗಿರ್ತಕ್ಕಂಥ ಈಶ್ವರ್ ಖಂಡ್ರೆ ಅವರ ನೇತೃತ್ವದಲ್ಲಿ ಬೆಂಗಳೂರಿನಲ್ಲಿ ಒಂದು ಸಭೆ ಸೇರಿದಾಗ ಇತಿಹಾಸದಲ್ಲಿ ಮೊದಲ ಬಾರಿಗೆ ಅದು ಮಾಜಿ ಮುಖ್ಯಮಂತ್ರಿಗಳಾದ BS ಯಡಿಯೂರಪ್ಪನವರು, ಜಗದೀಶ್ ಶೆಟ್ಟರ್ ಅವರು, ಕೇಂದ್ರ ಮಂತ್ರಿ ವಿ ಸೋಮಣ್ಣನವರು, ಶಾಮನೂರು ಶಿವಶಂಕರಪ್ಪನವರು, ಮಂತ್ರಿಗಳಾದ ಈಶ್ವರ್ ಖಂಡ್ರೆ ಅವರು, MB ಪಾಟೀಲ್ರವರು, ಬಸವರಾಜ್ ಹೊರಟ್ಟಿಯವರು, ಈ ರೀತಿ ನಮ್ಮ ಸಮಾಜದ ಏನು ಹಾಲಿ ಮಂತ್ರಿಗಳು, ಮಾಜಿ ಮಂತ್ರಿಗಳು, ಮುಖ್ಯಮಂತ್ರಿಗಳು, ಮಾಜಿ ಮುಖ್ಯಮಂತ್ರಿಗಳು ಎಲ್ಲರೂ ಒಟ್ಟಾಗಿ ಸೇರಿ ಒಗ್ಗಟ್ಟಾಗಿ ಒಂದೇ ವೇದಿಕೆ ಮೇಲೆ ಕೂತು ಅವತ್ತು ನಿರ್ಣಯ ಮಾಡಿದ್ದು ಒಂದೇ, ನಾವು ಯಾವುದೇ ಕಾರಣಕ್ಕೂ ಈ ಜಾತಿ ಗಣತಿನ ಒಪ್ಪಬಾರದು ಅನ್ನೋ ಒಂದು ನಿರ್ಣಯವನ್ನು ಪಕ್ಷಾತೀತವಾಗಿ ನಮ್ಮ ಸಮಾಜದ ಚುನಾಯಿತ ಪ್ರತಿನಿಧಿಗಳು ನಿರ್ಧಾರ ಕೈಗೊಂಡಿದ್ದು ಸಾಕ್ಷಿ.
ಈ ಸಂದರ್ಭದಲ್ಲಿ ಕರಿಸಿದ್ದೇಶ್ವರ ಮಠದ ಶ್ರೀ ಶಿವಶಂಕರ ಶಿವಯೋಗಿ ಮಹಾಸ್ವಾಮೀಜಿ, ಅಖಿಲ ಭಾರತ ವೀರಶೈವ ಮಹಾಸಭಾದ ಉಪಾಧ್ಯಕ್ಷ ರುದ್ರಮುನಿ, ತಾಲೂಕು ಅಧ್ಯಕ್ಷ ಕೆಸಿ ನಿಶಾಂತ್, ಸರ್ವಶರಣರ ಸಮಿತಿ ಮುಖ್ಯಸ್ಥ ನಂಜೇಶ್ ಬೆಣ್ಣೂರು, ಸಮಾಜದ ಬಾಂಧವರಾದ ಧನಂಜಯ್, ದರ್ಶನ್, ಕೀರ್ತನ್, ಕೃತಿಕ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. ಗದ್ದಲದ ಗೂಡಾದ ನಗರಸಭೆ ವಿಶೇಷ ಸಾಮಾನ್ಯ ಸಭೆ. ನಗರಸಭೆಯಲ್ಲಿ ಇಂದು ಕರೆದಿದ್ದ ವಿಶೇಷ ಸಾಮಾನ್ಯ ಸಭೆ ಆಡಳಿತಾರೂಢ ಬಿಜೆಪಿ ಸದಸ್ಯರ ಗೈರು ಹಾಜರಿಯಿಂದ ಕೋರಂ ಕೊರತೆಯಿಂದ ಮುಂದೂಡಲ್ಪಟ್ಟು ನಂತರ ಕಾಂಗ್ರೆಸ್ ಸದಸ್ಯರೇ ಸಭೆ ನಡೆಸುವಂತೆ ಮಾಡಿದ್ರು. ನಗರದಲ್ಲಿ ಮಳೆಗಾಲಕ್ಕೂ ಮೊದಲೇ ತುರ್ತು ಕಾಮಗಾರಿಗಳ ಟೆಂಡರ್ ಅನುಮೋದನೆಗಾಗಿ ನಡೆದ ತುರ್ತು ಸಭೆ ಕಾಂಗ್ರೆಸ್ ಸದಸ್ಯರ ಗದ್ದಲದ ನಡುವೆಯೂ ಕಾಮಗಾರಿಯ ಅನುಮೋದನೆ ಪಡೆದುಕೊಂಡಿತು. ಆದರೆ ಕಾಂಗ್ರೆಸ್ ಸದಸ್ಯರ ಆರೋಪಗಳ ಸುರಿಮಳೆಗೆ ಕೌಂಟರ್ ನೀಡಲು ಬಿಜೆಪಿ ಪಡಸಾಲೆಯಲ್ಲಿ ಎದ್ದು ಕಾಣುತ್ತಿತ್ತು.
ನಿಮ್ಮಲ್ಲಿ ಆಡಳಿತ ಪಕ್ಷದ ಸದಸ್ಯರುಗಳಲ್ಲಿ ಗೊಂದಲ ಏನು? ಅದಕ್ಕೆ ಉತ್ತರ ಕೊಡಿ, ನಮಗೆ ಗೊತ್ತಾಗ್ತಾ ಇಲ್ಲ. ನಗರದ ಪ್ರಥಮ ಪ್ರಜೆ ಅಧ್ಯಕ್ಷರು, ನಗರದ ಪ್ರಥಮ ಪ್ರಜೆ ಅಧ್ಯಕ್ಷರಿಗೆ ಯಾಕೆ ತಾವು ಬೆಂಬಲ ನೀಡ್ತಾರೆ ನಿಮ್ಮ ಸದಸ್ಯರು? ಇದಕ್ಕೆ ಉತ್ತರ ಕೊಡಿ ಅಂತಾರದು. ಅದಕ್ಕೆ ಉತ್ತರ ಕೊಡಿ ಸ್ವಾಮಿ. ನೀವು ಮತ್ತು ಜೆಡಿಎಸ್ ಅವರು ಕೂರಿಸಿದಂತ ಅಧ್ಯಕ್ಷರಿಗೆ ಸತತ 4 ಸಭೆಗಳಲ್ಲಿ ತಾವು ಆಡಳಿತ ಸಮಿತಿ ಸದಸ್ಯರುಗಳು ಯಾಕೆ ಬೆಂಬಲವನ್ನ ಕೊಡ್ತಾ ಇಲ್ಲ? ಇದನ್ನ ನಾವು ಕೇಳ್ತಾ ಇರೋದು ಅಧ್ಯಕ್ಷರಿಗೆ. ನಿಮಗೆ ನಾವು ಉತ್ತರ ಕೊಡ್ತಾ ಇದ್ದೀವಿ.
ವಾರ್ಡ್ ನಂಬರ್ 23ರ ಎಸ್ಡಿಪಿಐ ಸದಸ್ಯೆ ಮಂಜುಳಾ ನಗರೋತ್ಥಾನ ಯೋಜನೆಯಲ್ಲಿ ತಮ್ಮ ವಾರ್ಡ್ನಲ್ಲಿ ಕೆಲಸಗಳು ನಡೆಯುತ್ತಿಲ್ಲ ಎಂದು ಆಕ್ರೋಶ ಹೊರಹಾಕಿದ್ರು. ಸಭೆ ಆರಂಭವಾದ ಬಳಿಕ ಬಿಜೆಪಿ ಸದಸ್ಯರ ಗೈರಿಗೆ ಸಮಜಾಯಿಷಿ ನೀಡಲು ಮುಂದಾದ ನಗರಸಭಾಧ್ಯಕ್ಷೆ ಸುಜಾತಾ ಶಿವಕುಮಾರ್ ಸದಸ್ಯರ ಕುಟುಂಬ ಹಬ್ಬ ಹರಿದಿನ ಮತ್ತು ಸಾವು ನೋವುಗಳ ಕಾರಣ ನೀಡಿ ನಗೆ ಪಾಟಲಿಗೆ ಈಡಾದ್ರು ಉತ್ತರ ನೀಡಿದ್ರು.
ಆಯ್ತ್ರೆ, ಟೆಂಡರ್ ಆಗಿದೆ ಅದಕ್ಕೆ. ಅಲ್ಲ ಅಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ.
ಟೆಂಡರ್ ಆಗೋವೇ ಕೆಲಸ ಮಾಡಲ್ಲ, ಟೆಂಡರ್ ಆಗಿ ಕೆಲಸ ಮಾಡಕ್ ಬಿಟ್ಟಿದ್ದೀರ.
ಅಲ್ಲ, ಒಂದ್ ನಿಮಿಷ ಅಧ್ಯಕ್ಷರೇ, ನೀವು ಯಾವುದೇ ಕಾರಣಕ್ಕೂ ಕ್ರಿಶ್ಚಿಯನ್ ಫೈನಾನ್ಸ್ ನಲ್ಲಿ ಅಲ್ಲಿ ಕೆಲಸ ಮಾಡ್ತಾ ಇದೆ ಯಾವುದು ಆ ಆಂಜನೇಯ ಟೆಂಪಲ್ ಹಿಂಭಾಗ, ಅದು ಆ ಗ್ರಾಂಟ್ ಇತ್ತು ಅಂತ ಜಲ್ದಿ ಮುಗಿಸಿದ್ದಾನೆ.
ನಿಮ್ಗೆ ಅಧಿಕಾರ ಇದೆ.
ಅದು ಗ್ರಾಂಟ್ ತಡೆ ಹಿಡ್ಬಿಟ್ಟು ಈ ಕೆಲಸ ಏನ್ ಹಾಕಿದ್ದಾನೆ ಅದು ಮುಗಿಸ್ಬೇಕು ಫಸ್ಟ್. ಮುಗಿಸಾದ್ಮೇಲೆ ಈ ಕೆಲಸದ ಬಿಲ್ ಮಾಡ್ಬೇಕು. ಆ ರೀತಿ ಒಂದು ನಿರ್ಣಯ ಮಾಡಿ.
ಅಧ್ಯಕ್ಷರೇ, ಆ ರೀತಿ ಒಂದು ನಿರ್ಣಯ ಮಾಡಿ, ನಿರ್ಣಯ ಪಾಸ್ ಮಾಡಿ ಅವನಿಗೆ ಈ ಕೆಲಸ ಆದ್ಮೇಲೆ ಅವನಿಗೆ ಅಗಕ್ಕೆ ಯಾರು ಹೇಳಿದ, ಯಾರೋ ಪ್ರೈವೇಟ್ ವ್ಯಕ್ತಿ ಹೇಳ್ದ ಅಂತ ಹಾಕ್ಬಿಟ್ಟು ಚೆನ್ನಾಗಿರೋದು ಹಾಳು ಮಾಡೋ ಇಟ್ಟು ಹೋದ್ರೆ ಜನ ನಮಗೆ ಬೈಯೋದು. ಅವರು ಉಪವಾಸದ ಹಬ್ಬದ ಟೈಮಲ್ಲಿ ಈ ರಂಜಾನ್ ಅಲ್ಲಿ ಬೆಳಗ್ಗೆ, ಸಂಜೆ, ಸಾಯಂಕಾಲ 3, 4, 5 ಹೊತ್ತು ಅವ್ರು ನಮಾಜಿಗೆ ಹೋಗ್ತಾರೆ. ಅವಾಗ ಎಡ್ಕೊಂಡು ಬಿದ್ದವ್ರು ಎಷ್ಟು ಜನ ಇದ್ದಾರೆ. ಅದರಿಂದ ಈ ಕೆಲಸ ತಡೆ ಹಿಡಿದು ಅವನು ಬಿಲ್ ಮಾಡೋದು ತಡೆ ಹಿಡಿದು ಈ ಕೆಲಸ ಆದ್ಮೇಲೆ ಅವನಿಗೆ ಬಿಲ್ ಮಾಡಿ. ಇವಾಗ ಅಧ್ಯಕ್ಷರೇ ಆಯ್ತ್ರೆ, ಇಲ್ಲಿ ಒಂದ್ ನಿಮಿಷ ನಮ್ಮ ಕಡೆ ಗಮನ ಕೊಡಿ.
ಆಯ್ತು, ಯಾರೇ ಬಂದ್ರು ಅವ್ರಿಗೆಲ್ಲ ಕ್ಯಾನ್ಸಲ್ ಮಾಡಿ.
3 ವರ್ಷದಲ್ಲಿ ಎಲ್ಲ ಕಡೆ ನಮ್ದು ಒಂದೇ ವಾರ್ಡ್ ಅಂತಲ್ಲ, ಎಲ್ಲ ಕಡೆನೂ ಅರ್ಧಂಬರ್ಧ ಕೆಲಸ ಮಾಡಿ ಡ್ರೈನೇಜ್ ಮಾಡಿ ಸೈಡಿಗೆ ಮಣ್ಣು ಹಾಕ್ತಾರೆ. ಸಾರ್ವಜನಿಕರು ಬಿದ್ದು ಬೈಸ್ಕೊಳ್ಳೋ ತನಕ ನಾವು ಆಗಿದೆ. ಯಾಕೆ ನೀವು ಯಾರು ಅಬ್ಸರ್ವ್ ಮಾಡ್ತಾ ಇಲ್ವಾ? AW ಆಗಲಿ ಇಂಜಿನಿಯರ್ ಆಗಲಿ ವಾರ್ಡಿಗೆ ಹೋಗಲ್ಲ ಬಿಡಿ, ವಾರ್ಡ್ ನೋಡೋದೇ ಇಲ್ಲ ಬಿಡಿ. ಏನಾಗ್ತಿದೆ ಕೆಲಸ, ಹೆಂಗ್ ಮಾಡ್ತಿದ್ದಾರೆ ಏನು ಮ್ಯಾನೇಜ್ಮೆಂಟ್ ಅಂತೂ ಇಲ್ಲ, ಸತ್ತೋಗ್ಬಿಟ್ಟಿದೆ ಬಿಡಿ. ನಿಮಗೆ ಎಲ್ಲ ಕಡೆ ಕೆಲಸ ಜಾಸ್ತಿ ಆಗ್ಬಿಟ್ಟಿದೆ, ಹಾಗಾಗಿ ಏನು ಬೇಡ ನಿಮಗೆ. ನಿಮ್ಗೆ ಏನೋ ಹಂಗಿದ್ರೆ ಬೇರೆ ಕಡೆ ಎಲ್ಲ ನೋಡ್ಬಿಟ್ಟು ಕೆಲಸ ಎಲ್ಲಿ ಫ್ರೀ ಇದೆ ಅಲ್ಲಿ ಹೋದ್ರೆ
ಗಮನ ಕೊಡಿ.
ಕೆಲಸ ಇಲ್ಲ ಸರ್, ಎಲ್ಲೂ ವಿಸಿಟ್ ಕೊಡಲ್ಲ. ಅವ್ರು ಹೆಂಗ್ ಕೆಲಸ ಮಾಡ್ತಾರೆ ಗೊತ್ತಿಲ್ಲ. ಬಿಲ್ ಬರೆಯಕ್ ಮಾತ್ರ ಮೆಜರ್ಮೆಂಟ್ ಮಾಡ್ತಾ ಹೋಗ್ತೀರಾ.
ಅಂತ ಕೆಲಸಕ್ಕೆ ಕೇಳಿ.
ಬಾಕಿ ಯಾರು ಮಾಡ್ತಾರೆ ಕೆಲಸ?
ಒಟ್ಟಿನಲ್ಲಿ ಇಂದು ನಡೆದ ವಿಶೇಷ ಸಾಮಾನ್ಯ ಸಭೆ ಗದ್ದಲದ ಗೂಡಾಯಿತು.
ಅಪ್ಲಿಕೇಶನ್ ಹಾಕಿರೋದು ಹಳೆ ಡೇಟಿಗೆ ಹಾಕಿದ್ದಾರೆ. ಇವಾಗ ನೀವು ಹಳೆ ಡೇಟಿಗೆ ಕೊಡಕ್ಕೆ ಏನ್ ತೊಂದ್ರೆ ಅಂತ ನೀವು ಮತ್ತೆ ಅವಾಗ ಯಾಕೆ ಕೊಡ್ಲಿಲ್ಲ ಅವ್ರಿಗೆ?
ಸರ್, ಈಗ ಕೆಇಬಿಗೆ ಎನ್ಒಸಿ ಕೊಡ್ಬೇಕಾಗಿರೋದು ನಮ್ಮ ನಗರ ಪಂಚಾಯತಿ ಕೆಇಬಿ ಅಲ್ವಾ ಸರ್?
ಅವಾಗ ಯಾಕೆ ಕೊಡ್ಲಿಲ್ಲ ಅಂತ 6 ತಿಂಗಳ ಹಿಂದೆ ದುಡ್ಡು ತಗೊಂಡಿದ್ದಾರೆ ಅವರು.
ಕೆಇಬಿ ಲೆಟರ್ ತಗೊಳಕಲ್ವ ಅವರಿಗೆ? ಇಲ್ಲ, ಅವ್ರು ಕೊಡ್ತಾ ಇಲ್ಲ, ನಮ್ಮ ನಗರಸಭೆ ತೋರಿಸ್ತಾ ಇದ್ದಾರೆ. ನೀವು ಅವರಿಗೆ ಲೆಟರ್ ಹಾಕಿ, ನೀವು ನಮ್ಮ ನಗರಸಭೆ ಯಾಕೆ ತೋರಿಸ್ತೀರಿ? ನಿಮ್ದು ನೀವು ಕೊಟ್ಕೊಳ್ಳಿ ಯಾಕೆ ಅಂತ ಪ್ರೆಷರ್ ನಮಗೆ ಬರುತ್ತಲ್ಲ ಸದಸ್ಯರುಗಳಿಗೆ, ಬಂದ್ ಹೇಳಿ ಬಂದ್ ಹೇಳಿ ಅಂತ ನಾವು ಯಾರು ಹೋಗಿ ಹೇಳೋಣ?
ಅಲ್ಲ, ಸುಪ್ರೀಂ ಕೋರ್ಟ್ ಆದೇಶದಲ್ಲಿ ನಗರಸಭೆ NOC ಕೊಡ್ಬೇಕು ಅಂತ ಏನಾರ ಇದೆಯಾ? ಇದೆಯಾ? ಈಗ 2 ತಿಂಗಳು
ಅದ್ ನೀವು ಯಾಕೆ ಕೊಡ್ತಾ ಇಲ್ಲ? ಈಗ ಇನ್ನೂ ನಿಮಗೆ ಗೈಡ್ಲೈನ್ ಬಂದಿಲ್ಲ ಅಂತ ಯಾವುದು ಲೆಟರ್ ಕೊಡ್ತಾ ಇಲ್ಲ ನೀವು. ಈಗ ಕಟ್ಟಾಗ್ಬಿಟ್ಟಿದೆಯಲ್ಲ, ಅವ್ರಿಗೆ ಸಾಲ್ಯೂಷನ್ ಏನ್ ಮಾಡೋದು?
ಅದು ಲೈಸೆನ್ಸ್ ಇದ್ರೆ
ಎಲ್ಲಿ ಸರ್ ರಿಮೂವ್ ಮಾಡ್ತಾರೆ, ಡೆಮೊಲೇಷನ್ ಮಾಡಿ ಅಂತ ಹೇಳಿ ನಗರದ ಸದಸ್ಯರು ಕೊಟ್ಟಿದ್ದೆ, ನೀವು ಹೋಗಿ ಡೆಮೊಲೇಷನ್ ಮಾಡಲ್ಲ. ಈಗ ಲೀಗಲ್ ಹಾಕಿದ್ರೆ ಎಲ್ಲ ಉಳ್ಕೊಂಡು ಎಲ್ಲಿ ಡೆಮೊಲೇಷನ್ ಮಾಡ್ಬಿಡ್ತೀರಾ? ನಾವು ಆ ಸದಸ್ಯರು ಕೊಟ್ಟಿದ್ದು ಲೆಟರ್ ಕೊಟ್ಟಿದ್ರೆ ಡೆಮೊಲೇಷನ್ ಮಾಡಲ್ಲ.
ಸಭೆಯಲ್ಲಿ ನಗರಸಭೆ ಅಧ್ಯಕ್ಷರಾದ ಸುಜಾತಾ ಶಿವಕುಮಾರ್, ಉಪಾಧ್ಯಕ್ಷರಾದ ಅನು ಮಧುಕರ್ ಉಪಸ್ಥಿತರಿದ್ದು, ನಗರಸಭೆ ಸದಸ್ಯರು, ಅಧಿಕಾರಿಗಳು ಭಾಗಿಯಾಗಿದ್ದರು.
Jai Shri Gurudev. In the divine blessings of Sri Guru Balagangadharanatha Swami and Jagadguru Sri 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 Dr. Nirmalanandanatha Mahaswamiji, we have opened BGS Experts PU College, Chikkamagaluru, where excellence meets innovation. In partnership with Akash Institute, we offer specialized IIT JEE, NEET and AIIMS programs designed to help you achieve your dreams. With top-notch facilities and experienced faculty, we provide a rigorous academic environment that nurtures potential and drives success. Admissions for 2025-26 are now open. Join us and transform your aspirations into reality. Enroll today at BGS Experts PU College. Separate hostel blocks available for boys and girls. For more information, contact 9036098133 or 9036098144.
For 38 years, Lifeline Feeds has grown from humble beginnings into a legacy of excellence. Guided by Chairman and Managing Director K. Kishore Kumar Hegde, our journey has been marked by unwavering dedication and shaped by generations before us. This is how it all began. Not just chicken, your well-being. At Lifeline Feeds, we care for every step, from farm to fork, ensuring top hygiene and biosecurity. High-tech breeding farm with equipment from Scob, Netherlands. Producing 30 tons of pellet feed per hour in our state-of-the-art facility.
Nandan brand of cattle and poultry feeds. Collaborating with 600 plus broiler farms. Producing 1.5 million chicks monthly, 1,500 plus workforce, state-of-the-art chicken slaughtering facility processing up to 3,500 birds per hour, 45 plus Lifeline tender chicken outlets across Karnataka. At Lifeline Feeds, we're building a healthier future together.